ಫ್ರೀಡಂ ಪಾರ್ಕ್ನಲ್ಲಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ವತಿಯಿಂದ ಸ್ಲಂ ಜನರಿಗೆ ಹಕ್ಕುಪತ್ರ, ವಸತಿ, ಇನ್ನು ಬಡವರಿಗೆ ವಸತಿ ಮತ್ತು ಮೂಲಭೂತ ಸೌಲಭ್ಯಗಳಿಗೆ ಅನಿರ್ದಿಷ್ಟಾವಧಿ ಧರಣಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪ್ರತಿಭಟನೆಯಲ್ಲಿ ಎಲ್ಲ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು. ಹೆಬ್ಬಾಳ ವೆಂಕಟೇಶ್ ರಾಜ್ಯಾಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ, ಕನ್ನಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಾಮರಸ್ಯ ಸಮಿತಿ, ಮುನಿ ಆಂಜನೇಯಪ್ಪ ರಾಜ್ಯಾಧ್ಯಕ್ಷರು, ಪ್ರಜಾ ವಿಮೋಚನಾ ಚಳುವಳಿ ಸ್ವಾಭಿಮಾನ, ಬೆಳ್ಳೂರು ವೆಂಕಟೇಶ್ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಿಪಬ್ಲಿಕ್ ಸಂಘಟನೆ, ಕಾಡುಗೋಡಿ ಸಣ್ಣಪ್ಪ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ, ಎಸ್ಕೆ ವೆಂಕಟೇಶ್ ಕಾರ್ಯಾಧ್ಯಕ್ಷರು, ಭೀಮಶಕ್ತಿ, ಲಕ್ಷ್ಮಣ್ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ದಲಿತ ಸಿಂಹಗರ್ಜನೆ ಸಮಿತಿ, ಮುನೀರ್ಮಾರಪ್ಪ ರಾಜ್ಯಾಧ್ಯಕ್ಷರು, ಮೂಲವಾಸಿ ಅಂಬೇಡ್ಕರ್ ಸಂಘ, ಕೆ ಮರಿಯಪ್ಪ ರಾಜ್ಯಾಧ್ಯಕ್ಷರು, ಕರ್ನಾಟಕ ಜನಾಂದೋಲನ ಸಂಘಟನೆ ಮುಂತಾದ ಸಂಘಟನೆಗಳ ಮುಖಂಡರು, ಬಡವರು, ಮಹಿಳೆಯರು, ಮೂಲ ನಿವಾಸಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಫೋರ್ ಟ್ವೆಂಟಿ ಅಧಿಕಾರಿಗಳಿಗೆ, ಗುಂಡ ಅಧಿಕಾರಿಗಳಿಗೆ, ಒಕ್ಕಲೆಬ್ಬಿಸಿರುವ ಅಧಿಕಾರಿಗಳಿಗೆ, ಹಕ್ಕುಪತ್ರ ಕೊಡದ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಅಧಿಕಾರಿಗಳಿಗೆ, ಎಂಜಿನ ಕಾಸಿಗೆ ಕೈ ಚಾಚುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಒಕ್ಕೂಟದ ಹೋರಾಟಕ್ಕೆ, ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಾ ಸ್ಲಂ ನಿವಾಸಿಗಳಿಗೆ ಹೊಸ ಹಕ್ಕುಪತ್ರ ನೀಡಲೇಬೇಕು. ಎಲ್ಲ ಹಕ್ಕು ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲೇಬೇಕು. ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲೇಬೇಕು. ಜೈ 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 ಭೀಮ್. ಮನವಿ ಪತ್ರನ ಸ್ವೀಕರಿಸಿದಂತ ಮನೆ ಆಯುಕ್ತರು ಮಾತಾಡಬೇಕಾಗಿ ವಿನಂತಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವಂದಿಸುತ್ತಾ, ಈ ದಿನ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಎಲ್ಲ ಮುಖಂಡರಿಗೆ ಮೊದಲಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ಎಲ್ಲ ಹೆಸರುಗಳನ್ನ ತೆಗೆದುಕೊಂಡ್ರೆ ಸಮಯಾವಕಾಶ ಆಗ್ತಾ ಇರೋದ್ರಿಂದ ನಾನು ಎಲ್ಲರಿಗೂ ನನ್ನ ಮೊದಲಿಗೆ ನನ್ನ ನಮಸ್ಕಾರಗಳು.
ಈ ದಿನ ಮುಖ್ಯವಾಗಿ ಕೊಳಗೇರಿ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ನಿವಾಸಿಗಳಿಗೆ ಒಂದು ಹಕ್ಕುಪತ್ರ ನೀಡೋದು, ಎರಡನೇದಾಗಿ ವಸತಿ ಕಲ್ಪಿಸೋದು, ಮೂರನೇದಾಗಿ ಮೂಲಭೂತ ಸೌಕರ್ಯಗಳನ್ನ ನೀಡೋದ್ರ ಬಗ್ಗೆ ತಾವು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಿ. ಘನ ಸರ್ಕಾರವು ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರವನ್ನು ನೀಡಲು ಆದೇಶ ಮಾಡಿದ್ದು, ಅದರಲ್ಲಿ ಈ ತಿಂಗಳ ಈ ವರ್ಷದ ಅಕ್ಟೋಬರ್ ಒಳಗಡೆ ಹಕ್ಕುಪತ್ರ ನೀಡಲು ನಿರ್ದೇಶನವಿತ್ತು. ಅದರ ಪ್ರಕಾರ ನಮ್ಮ ಸ್ಲಂ ಬೋರ್ಡ್ನಲ್ಲಿ ಎಲ್ಲ ಜಿಲ್ಲೆ ಜಿಲ್ಲಾ ಜಿಲ್ಲೆ ಜಿಲ್ಲೆಯಲ್ಲಿ ಇರುವಂತಹ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿ ಎಲ್ಲ ಕಡೆ ಸರ್ವೆ ಮಾಡಿಸಿ ಹಕ್ಕುಪತ್ರ ನೀಡುವಂತ ಕ್ರಮ ಆಗಿದೆ. ಆದರೆ ಅದು ಪೂರ್ಣ ಆಗಿಲ್ಲ. ಸೊ ಇದನ್ನ ನಾವು ನಾನು ಹೊಸದಾಗಿ ಬಂದ ಮೇಲೆ ಮಾನ್ಯ ಅಧ್ಯಕ್ಷರು ಚೇರ್ಮನ್ ಅವ್ರಿಗೂ ಸಹ ಈ ವಿಷಯವನ್ನ ಮನಗೊಂಡು ನಾವು ಮಂಡಳಿಯಲ್ಲಿ ಈ ಬಗ್ಗೆ ನಿರ್ಣಯ ಮಾಡಿ ಇದಕ್ಕಾಗಿ ಬಡ್ಜೆಟ್ಟು ಮತ್ತೆ ಮಾನವ ಸಂಪನ್ಮೂಲವನ್ನ ನಾವು ನೀಡೋದಕ್ಕೆ ಮಂಡಳಿಯಲ್ಲಿ ನಿರ್ಣಯ ನಿರ್ಣಯ ಆಗಿ ಈಗಾಗಲೇ ಆದೇಶವನ್ನ.
ಅಲ್ಲಿ ಭುವನೇಶ್ವರಿ ನಗರ ಎಲ್ಲರೂ ಒಕ್ಕಲೆ ಬರ್ಸಿ ಮೇಲಿಂದ ಎಲ್ಲ ಸಾಮಾನೆಲ್ಲ ಇಳಿಸ್ತಾ ಇದ್ರು. ಅವಾಗ ಹೋಗಿ ಗಲಾಟೆ ಮಾಡಿ ನಿಲ್ಸಿದೀವಿ. ಯಾರು ಅಲ್ಲಿ ಏನಂದ್ರೆ ಬಾಡಿಗೆ ಕೊಟ್ಟಿರೋರು ತುಂಬಾ ಇದ್ದಾರೆ, ಓನರ್ಸ್ಗಳು. ಅವ್ರು ಬಂದು ಆ ಥರ ಕೆಲ್ಸಗಳು ಮಾಡ್ತಾ ಇದ್ದಾರೆ. ಆ ಇರೋರ್ಗೆ ಮನೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಒಂದು ಒಂದು ಬೇಡಿಕೆ. ಎಲ್ಲರೂ ಯಾರಿದಾರೋ ಅವ್ರಿಗೆ ಒಂದು ಹಕ್ಕುಪತ್ರ ಕೊಡಬೇಕು, ಬಾಡಿಗೆ ಕೊಡಬಾರ್ದು. ಯಾರು ಸ್ವ ಮನೆಯಲ್ಲಿ ಇರ್ತಾರೋ ಅವ್ರಿಗೆ ಸ್ವಂತ ಮಾಡಿಕೊಡಿ ಅಂತ ನಮ್ಮ.
ಸ್ಲಂ ಜನರಿಗೆ ಹಕ್ಕುಪತ್ರ ಕೊಡಬೇಕು, ಸಂವಿಧಾನಬದ್ಧ ನಾಗರಿಕ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು. ಎಪ್ಪ ಕಳೆದ ಎಪ್ಪತ್ತೈದು ವರ್ಷಗಳಾದರೂ ಕೂಡ, ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಇವತ್ತು ನಮಗೆ ಆಳುವ ವರ್ಗದವರು ಇವತ್ತು ಕೂಡ ನಮ್ಮನ್ನು ಕೇವಲ ಓಟ್ಗಾಗಿ ಬಳಸ್ಕೊಂತಾರೆ ಹೊರತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಯೋಚನೆ ಮಾಡಲಿಲ್ಲ. ಆ ಕಾರಣಕ್ಕೋಸ್ಕರ ಹಿಂದೆ ಏನು ಆಡಳಿತದಿತ್ತು ಬಿ ಜೆ ಪಿ ಸರ್ಕಾರ, ಅವರು ಜನವಿರೋಧಿ ಸರ್ಕಾರ ಆಗಿತ್ತು, ಕೋಮುವಾದಿ ಸರ್ಕಾರ ಆಗಿತ್ತು ಅಂತ ಹೇಳಿ ನಾವೆಲ್ಲರೂ ಕೂಡ ಮೇ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವೆಲ್ಲರೂ ಕೂಡ ಹೊಸ ಸರ್ಕಾರ ರಚನೆ ಮಾಡಬೇಕು, ಹೊಸ ಸರ್ಕಾರ ಬಂದರೆ ನಮಗೆ ಒಳ್ಳೇದಾಗ್ತದೆ. ಈ ಯಾರು ನಿಕೃಷ್ಟ ಸಮುದಾಯಗಳಿದ್ದಾವೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಇತರೆ ಅಲ್ಪಸಂಖ್ಯಾತರು, ಇತರೆ ಶೋಷಿತ ಸಮುದಾಯಗಳು ಇವತ್ತು ಚೇತರಿಸ್ಕೊತವೆ, ಆರ್ಥಿಕವಾಗಿ ಮುನ್ನಡೀತವೆ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತು.
ಈ ಅಭಿಪ್ರಾಯವನ್ನು ಇನ್ನೂ ಕೂಡ ಕಳೆದ ಒಂದೂವರೆ ವರ್ಷ ಆಯಿತು ಸರ್ಕಾರ ಬಂದು, ಇದುವರೆಗೂ ಕೂಡ ಬಡವರ ಪರವಾಗಿ ಈ ಸರ್ಕಾರ ಯೋಚನೆ ಮಾಡಲಿಲ್ಲ, ಸ್ಲಮ್ ಪರವಾಗಿ ಯೋಚನೆ ಮಾಡಲಿಲ್ಲ. ಇವತ್ತು ಏನು ನಮ್ಮ ಮೊದಲನೇ ಬೇಡಿಕೆ ಇತ್ತು, ಸ್ಲಮ್ ಜನರಿಗೆ ಏನು ವಾಸಕ್ಕೋ ವಾಸಕ್ಕೋಸ್ಕರ ಒಂದು ಯೋಗ್ಯವಾದಂಥ ಮನೆ ಬೇಕು. ಆ ಯೋಗ್ಯವಾದಂಥ ಮನೆಗೆ ಎಲ್ಲ ಮೂಲಭೂತ ಸೌಕರ್ಯಗಳಿರ್ಬೇಕು. ಅದ್ರ ಜೊತೆಗೆ ಆ ಯಾರು ವಾಸ ಮಾಡ್ತಾರೆ ಆ ಯಜಮಾನರ ಹೆಸರಿನಲ್ಲಿ ಒಂದು ಹಕ್ಕುಪತ್ರ ಇರಬೇಕು ಅನ್ನುವಂಥದ್ದು ಒಂದು ವಿಚಾರ ಈ ಸರ್ಕಾರಕ್ಕೆ ಮನೆ ಮುಟ್ಟಲೇ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಸ ಮೂವತ್ತು ಸಂಘಟನೆಗಳ ಒಕ್ಕೂಟದೊಂದಿಗೆ ಇವತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ರಚನೆ ಮಾಡಿಕೊಂಡು ಇವತ್ತು ಈ ಅನಿರ್ದಿಷ್ಟವಾದಿ ಧರಣಿ ಮಾಡ್ತಾ ಇದ್ದೀವಿ. ಇವತ್ತು ಏನು ಸ್ಲಮ್ ಆಯುಕ್ತರು, ಕೊಳಚೆ ನಿರ್ಮೂಲನಾ ಮಂಡಳಿಯ ಆಯುಕ್ತರು ಇಲ್ಲಿ ಬಂದು ಮನ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಮನವಿ ಸ್ವೀಕಾರದ ಜೊತೆಗೆ ವಸತಿ ಸಚಿವರ ಜೊತೆಗೆ ನಾವು ಒಂದು ಸಭೆ ಕರಿತೀವಿ. ಸಭೆ ಕರೆದು ಚರ್ಚೆ ಮೂಲಕ ಎಲ್ಲ ಈ ಸಮಗ್ರವಾದಂಥ ತಮ್ಮ ಬೇಡಿಕೆಗಳನ್ನು ಅಥವಾ ಹಕ್ಕೊತ್ತಾಯಗಳನ್ನು ನಾವು ಚರ್ಚೆ ಮಾಡ್ತೀವಿ ಅಂತ ಏನು ಏನು ಭರವಸೆ ಕೊಟ್ಟಿದ್ದಾರೆ.
ಏನು ಮನೆಗಳನ್ನ ಒಡೆದಾಕಿದಾವೆ ಅಂತ. ಈಗ ನಾನು ಅದನ್ನೇ ಹೇಳೋದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಾಗ್ಮನೆ ಟೆಕ್ ಪಾರ್ಕ್ ಅಥವಾ C V Raman Nagar Krishnappa garden ಅಂತ ಅಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಗುಡಿಸಲು ನಿವಾಸಿಗಳಿಗೆ ಅವರ ಹತ್ರ ಆಧಾರ್ ಕಾರ್ಡ್ ಇದೆ, ಚುನಾವಣಾ ಗುರುತಿನ ಚೀಟಿ ಇದೆ, ರೇಷನ್ ಕಾರ್ಡ್ ಇದೆ, ಈ ಎಲ್ಲವನ್ನು ಇದ್ದಂಥ ಎಂಬತ್ತು ಕುಟುಂಬಗಳಿಗೆ ಇಲ್ಲಿ ತನಕ ಮನೆ ಕೊಟ್ಟಿಲ್ಲ. ಅವರೆಲ್ಲವೂ ಕೂಡ ಈಗ ಏನು ಮಾರತ್ತಳ್ಳಿಯಲ್ಲಿ ಮಂಡಳಿ ವತಿಯಿಂದ ಸರ್ವೆ ನಂಬರ್ ಮೂವತ್ತ್ಮೂರರಲ್ಲಿ ಕಟ್ಟಿರುವಂಥ ಮನೆಗಳಲ್ಲಿ ಅವರೆಲ್ಲವೂ ಕೂಡ ಎಂಬತ್ತು ಜನನು ನಾವೇ ಬೀಗ ಹೊಡೆದು ಆ ಮನೆಗಳಲ್ಲಿ ವಾಸ ಮಾಡೋದಕ್ಕೆ ಅವತ್ತಿಂದನೂ ಕೂಡ ನಮ್ಮ ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ನಿಟ್ಟಲ್ಲಿ ನಾವು ಪ್ರತಿಯೊಬ್ಬನೂ ಕೂಡ ಯಾವುದೇ ಒಬ್ಬ ಬಡವನ ಮನೆ ಖಾಲಿ ಮಾಡಿಸಿದ್ರೆ ಅವನಿಗೆ ಬದಲಿ ವ್ಯವಸ್ಥೆ ಮಾಡಬೇಕು ಅಂತ ನಾವು ಸರ್ಕಾರದ ಮೇಲೆ ಸತತವಾಗಿ ಹೋರಾಟ ಮಾಡ್ಕೊಂಡೇ ಬಂದಿದ್ದೇವೆ. ಅನೇಕ ಹೋರಾಟಗಳನ್ನ ಅದ್ರ ಪೂರ್ವಕವಾಗಿ ಮಾಡಿದ್ದೇವೆ. ನಾವು ಯಾವ ಬಡವನಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮ ಬೇಡಿಕೆ. ಅದ್ರ ಜೊತೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಸ್ಲಮ್ ನಿವಾಸಿಗಳು ಅಂದ್ರೆ ಗುಡಿಸಲಲ್ಲಿ ವಾಸ ಮಾಡೋಂಥ ಜನ ಕಾವೇರಿ ನೀರು ಕುಡಿಬಾರ್ದ, ಇನ್ನೂರ ಹತ್ತಳ್ಳಿಗೆ ನೀರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾವಲ್ಲ, ನಾವೇನು ನಿಮ್ಮ ನೀವು ನಿಮ್ಮ ಲಂಚದ ಹಣದಲ್ಲಿ ಭಾಗ ಕೇಳ್ತಾ ಇಲ್ಲ. ಕನಿಷ್ಠ ನಾವು ಈ ದೇಶದ ಪ್ರಜೆ, ಇಲ್ಲಿ ವಾಸ ಮಾಡ್ತಾ ಇದ್ದೇನೆ, ನನಗೆ ಕುಡಿಯೋ ಕಾವೇರಿ ನೀರು ಕೊಡಕ್ಕೆ ನಿಮ್ಮ ಕಾಯಿಲೆ ಅಂತ ಕೇಳ್ತಾ ಇರೋದು. ನಾವು ಮನುಷ್ಯರು ದಿನ ಬೆಳಗಾದ್ರೆ ಕಕ್ಕಸ್ ನೀರಲ್ಲಿ ಆ ಜನ ವಾಸ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಎದ್ರೆ ಆ ನೀರನ್ನು ತುಳ್ಕೊಂಡು ಓಡಾಡಬೇಕು. ನೀವು ಮಾತ್ರ ಸೋಪ್ ಹಾಕಿ ಸ್ಯಾನಿಟೈಸ್ ಮಾಡ್ಕೊಂಡು ತೊ ಓಡಾಡ್ತಾ ಇದ್ದೀರಲ್ಲ, ಆ ಜನ ಮನುಷ್ಯರಲ್ವಾ? ನಿಮ್ಮ ಕಣ್ಣಿಗೆ ಅವ್ರು ಮನುಷ್ಯರ ಥರ ಕಾಣ್ತಾ ಇಲ್ವಾ? ಅವ್ರು ಕಾವೇರಿ ನೀರು ಯಾಕೆ ಕೊಡಬಾರ್ದು? ದಿನ ಬೆಳಗಾದ್ರೆ ಶೌಚಾಲಯಗಳು ತುಂಬಿ ತುಳುಕ್ತಾ ಇವೆ. ನಾವೆಲ್ಲಿ ನಾವು ಕರ್ನಾಟಕದ ಗಡಿ ಭಾಗದಲ್ಲಿಲ್ಲ, ಬೆಂಗಳೂರಿನ ವಿಧಾನಸೌಧದಿಂದ ಕೂಗಳತೆ ದೂರದಲ್ಲಿರುವಂಥ ಜನರ ಸಮಸ್ಯೆ ನೀವು ಬಗೆಹರಿಸಕ್ಕಾಗಿಲ್ಲ ಅಂದ್ರೆ ಇವತ್ತು ಬಿಜೆಪಿ ಸರ್ಕಾರ ಲೂಟಿ ಮಾಡ್ಕೊಂಡು ಕೊಳ್ಳೆ ಹೊಡ್ಕೊಂಡು ಹೊಟ್ಟೋಯ್ತು. ನಿಮ್ಮನ್ನು ಅದೇ ತರ ಜನ ಕಳಿಸ್ತಾರೆ ಮನೆಗೆ. ನೀವು ಎಚ್ಚೆತ್ಕೋಬೇಕು. ಕನಿಷ್ಠ ಇವತ್ತೇನು ಚನ್ನಪಟ್ಟಣ ರಾಮ ಚನ್ನಪಟ್ಟಣ ಚುನಾವಣೆಯಲ್ಲಿ ನೀವು ಗೆದ್ದಿದ್ದೀರಿ, ಆ ಮರ್ಯಾದೆ ನೀವು ಉಳಿಸ್ಕೋಬೇಕು. ಜನರು ನಿಮ್ಮನ್ನ ಇನ್ನೂ ಒಂದು ಸ್ವಲ್ಪ ದಿವಸ ಇವರು ಬುದ್ಧಿ ಕಲಿತಾರೆ ಅನ್ನೋ ಉದ್ದೇಶಕ್ಕೆ ನಿಮ್ಗೆ ಓಟ್ ಹಾಕಿ ಚೇರಲ್ಲಿ ಕುಂಡಿಸಿದಾರೆ.